ಮಹೇಶ್ವಟ್ಟಿ ತಿಮ್ಮರೋಡಿಯವರನ್ನು ಬಂಧನ ಮಾಡುವ ಆಗಿದೆ ಅವರನ್ನು ಶೀಘ್ರ ಬಿಡುಗಡೆ ಆಗಿದೆ ಯಾವ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡುತ್ತಿದ್ದೇವೋ ಆ ನ್ಯಾಯಪರ ಹೋರಾಟದಲ್ಲಿ ನ್ಯಾಯ ಸಿಗಬೇಕು ಮತ್ತು ಕ್ಷೇತ್ರಕ್ಕೆ ಯಾವುದೇ ರೀತಿಯ ಅಪಚಾರ ಅಪಮಾನ ಏನು ಆಗ್ತಾ ಇದೆ ಎಂದು ಬಿಂಬಿಸ್ತಾ ಇದ್ದಾರೆ ಅಲ್ಲಿ ಯಾವುದೇ ರೀತಿಯ ಅಲ್ಲಿಯ ಕ್ಷೇತ್ರಕ್ಕೆ ಅಪಚಾರ ಅಪಮಾನ ಆಗಬಾರದು ಅಂತ ಹೇಳುವ ಶೀಘ್ರದಲ್ಲಿ ಮಹೇಶ್ವೆಟ್ಟಿ ತಿಮ್ಮರೋಡಿಯನ್ನು

ಸೌಜನ್ಯನ ಹೋರಾಟಕ್ಕಾಗಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಹೋರಾಟವನ್ನು ನ್ಯಾಯಕ್ಕಾಗಿ ಮಾಡ್ತಾ ಬಂದಿದ್ದರು ಕಳೆದ ಹದಿಮೂರು ವರ್ಷಗಳಿಂದಲೂ ನಿರಂತರವಾಗಿರುವಂಥ ಹೋರಾಟದ ಮಧ್ಯೆ ಎಲ್ಲಿಯೂ ಯಾವುದೇ ರೀತಿಯಲ್ಲಿ ಕ್ಷೇತ್ರಕ್ಕಾಗಲಿ ಅಥವಾ ಅಲ್ಲಿಯ ಯಾವುದೇ ವ್ಯವಸ್ಥೆಗೆ ಚ್ಯುತಿ ಬರುವ ರೀತಿಯಲ್ಲಿ ಅವರು ಮಾತಾಡಲಿಲ್ಲ ಆದರೆ ನಿನ್ನೆ ಏಕಾಏಕಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರನ್ನು ಕ್ಷುಲ್ಲಕ ಕಾರಣಕ್ಕೆ ನೋಟಿಸ್ ನೀಡಿ ಅವರು ಬರಬೇಕಿತ್ತು ಅಂತ ಹೇಳುವ ನೆಪದಲ್ಲಿ ಪೊಲೀಸರು ಏಕೈಕಿ ಬಂದು ಅವರನ್ನು ಬ್ರಹ್ಮವರಕ್ಕೆ ಕರೆದುಕೊಂಡು ಹೋಗಿ ಹೇಳಿಕೆ ಕೊಟ್ಟು ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕಿತ್ತು ಅವರ ಮೇಲೆ ಏಕೈಕಿ ಅದು ಜಾಮೀನಿ ಕೊಡುವಂಥ ಸೆಕ್ಷನ್ಗಳಿದ್ದರು ಅವರನ್ನು ಬಂಧಿಸಿ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ ಹಾಗೆ ಅವರ ಬಿಡುಗಡೆ ಜಾಮೀನಿ ಕೊಟ್ಟು ಅವರನ್ನು ಬೇಗ ಬಿಡುಗಡೆ ಮಾಡಬೇಕು ಎನ್ನುವ ದೃಷ್ಟಿಯಿಂದ ನಾವೆಲ್ಲರೂ ಅವರ ಅಭಿಮಾನಿಗಳು ಮತ್ತು ಅಭಿನವ ಭಾರತ ಮಿತ್ರಮಂಡಳಿ ಪುತ್ತೂರು ನಾವು ಮಾಲಿಂಗೇಶ್ವರ ದೇವರಲ್ಲಿ ಮೊರೆಯನ್ನೇ ಇಟ್ಟು ಅವರನ್ನು ನ್ಯಾಯದ ಪರ ಹೋರಾಟಕ್ಕಾಗಿ ಮತ್ತು ಹಿಂದೂ ಧರ್ಮದ ರಕ್ಷಣೆಗಾಗಿ ಹಿಂದುತ್ವಕ್ಕಾಗಿ ಅವರನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ದೇವರಿಗೆ ಪ್ರಾರ್ಥನೆ ನೀಡೋದಕ್ಕೋಸ್ಕರ ಇವತ್ತು ನಾವಿಲ್ಲಿ ಸೇರಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ ಅದೇ ರೀತಿ ಈಗ ನಡೆಯುತ್ತಿರುವಂಥ ಯಾವುದೇ ಆ ಭಾಗದ ಘಟನೆಗಳಿಗೂ ಮತ್ತು ಅಲ್ಲಿ ಆಗುತ್ತಿರುವಂಥ ಏನು ಕಳೆದ ಒಂದಷ್ಟು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿರುವಂತಹ ಏನು ಅಲ್ಲಿಯ ಅತ್ಯಾಚಾರಗಳಿರ್ಬೋದು ಅಥವಾ ಕಾನೂನುಬಾಹಿರ ಚಟುವಟಿಕೆಗಳ ವಿರುದ್ಧ ಇವತ್ತು ರಾಜ್ಯ ಸರ್ಕಾರ ಏನು ಎಸ್ ಐ ಟಿಯ ಮುಖಾಂತರಲ್ಲಿ ಏನು ಚಟುವಟಿಕೆಗಳು ನಡೀತಿದೆ ಆ ಚಟುವಟಿಕೆಗಳಲ್ಲಿ ಜನರ ಮಧ್ಯೆ ಇರುವಂತಹ ಏನು ಗೊಂದಲಗಳಿದೆ ಅದು ಇತ್ಯರ್ಥ ಆಗಬೇಕೆನ್ನುವುದೇ ಇಡೀ ಹಿಂದೂ ಸಮಾಜದ ನಮ್ಮ ಆಗ್ರಹವಾಗಿರುವಂಥದ್ದು ಬಿ ಎಲ್ ಅವರ ವಿರುದ್ಧ ಹೇಳಿಕೆ ಕೊಟ್ಟಿರುವಂಥದ್ದು ಬಿ ಎಲ್ ಸಂತೋಷ್ರವರು ಈ ವಿಚಾರಕ್ಕೆ ಕೈ ಹಾಕೋದಕ್ಕೆ ಮುಂಚೆ ಅವರು ಸಹ ಅದನ್ನು ಆಲೋಚನೆ ಮಾಡಬೇಕಿತ್ತು ಇದು ಸರಿ ತಪ್ಪುಗಳನ್ನು ವಿಮರ್ಶೆ ಮಾಡದೆ ರಾಜಕೀಯಕ್ಕೋಸ್ಕರ ಅಥವಾ ಯಾವುದೋ ಒಂದು ತಪ್ಪುಗಳನ್ನು ಹಿಡಿಯುವ ಅಂತ ಕೆಲಸವನ್ನು ಮಾಡುವಾಗ ರಾಜಕೀಯ ವ್ಯಕ್ತಿಗಳು ಅವರು ಯೋಚನೆ ಮಾಡಿ ಮಾತಾಡಬೇಕಿತ್ತು ಅದರ ವಿರುದ್ಧ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಮಾತಾಡಿರ್ಬೋದು ಆದರೆ ಅದನ್ನು ನಾವು ಸಮರ್ಥನೆ ಅಂತ ಅಲ್ಲ ಆದರೆ ಅವರನ್ನು ಬಂಧಿಸುವಷ್ಟರ ಮಟ್ಟಿನ ಇದಲ್ಲ ಅದಕ್ಕಿಂತ ಹೆಚ್ಚಿನ ಕೆಲ ಶಬ್ದಗಳನ್ನು ಬಿ ಎಲ್ ಸಂತೋಷ್ ಅವರು ಬೇರೆ ಬೇರೆ ವೇದಿಕೆಗಳಲ್ಲಿ ರಾಜಕೀಯವಾಗಿ ಮಾತಾಡಿರುವಂತ ಇದೆ ಆ ಲೆಕ್ಕದಲ್ಲಿ ಅವರ ಮೇಲೂ ಕೇಸಾಗಬೇಕಿತ್ತು ಹೇಳಿಕೆಯನ್ನು ತಿರುಚಿ ಒಂದೇ ಅಲ್ಲ ಒಂದೇ ರೀತಿ ಇರಬೇಕು ಅವರ ಬಂಧನ ಕೂಡ ಆಗಬೇಕು ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಆಗ್ತಾ ಇರುವಂತಹ ಅನೇಕ ಅತ್ಯಾಚಾರ ಇರ್ಬೋದು ಹತ್ಯೆ ಇರ್ಬೋದು ಈ ವಿಚಾರವಾಗಿ ಕಳೆದ ಸೌಜನ್ಯನ ಹತ್ಯೆಯ ಬಳಿಕ ಆದಂತಹ ಬೆಳವಣಿಗೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ನೇತೃತ್ವವನ್ನು ವಹಿಸಿಕೊಂಡು ಒಬ್ಬ ನಿಜವಾದ ಹಿಂದೂ ನಾಯಕನಾಗಿ ಇವತ್ತು ಸೌಜನ್ಯನ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಮತ್ತು ಅಲ್ಲಿ ಆಗಿರುವಂತಹ ಅತ್ಯಾಚಾರ ಅನಾಚಾರಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು ಅನ್ನುವಂತಹ ಏಕೈಕ ಉದ್ದೇಶದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ ಇಡೀ ಹಿಂದೂ ಸಮಾಜ ಅವರ ಜೊತೆ ನಿಂತಿದೆ ಆದರೆ ಇವತ್ತು ಅದನ್ನು ಕ್ಷೇತ್ರಕ್ಕೆ ಅವರು ಅಪಮಾನ ವ್ಯಸಗ್ತಾ ಇದ್ದಾರೆ ಅನ್ನುವಂಥ ಒಂದು ರೀತಿಯ ಗೊಂದಲವನ್ನು ಅಥವಾ ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸುವಂಥ ಕೆಲಸಗಳು ನಿರಂತರವಾಗಿ ಒಂದು ಕಡೆಯಿಂದ ನಡೀತಾ ಇದೆ ಅದಕ್ಕೆ ಅದರ ವಿರುದ್ಧವಾಗಿ ಇವತ್ತು ಇಡೀ ನಿಜವಾದ ಹಿಂದೂ ಹೋರಾಟಗಾರರು ಅದರ ವಿರುದ್ಧವಾಗಿ ನಿಂತಿದ್ದಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯ ಅಪಮಾನ ಅಪಚಾರ ಆಗದ ರೀತಿಯಲ್ಲಿ ಇವತ್ತು ಕ್ಷೇತ್ರದ ಧರ್ಮಾಧಿಕಾರಿಗಳು ಕೂಡ ಇದನ್ನು ಹೇಳಿದ್ದಾರೆ ಎಸ್ ಐ ಟಿಯ ತನಿಖೆಯನ್ನು ಅವರು ಒಪ್ಪಿಕೊಂಡಿದ್ದಾರೆ ಮತ್ತು ಅದನ್ನು ಸ್ವಾಗತಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ಇದನ್ನು ವಿನಾಕಾರಣ ಉಳಿದಂತಹ ಯಾವುದು ವಿಘ್ನ ಸಂತೋಷಿಗಳು ಇದರಲ್ಲಿ ರಾಜಕೀಯ ಮಾಡುವುದರ ಮುಖಾಂತರ ತಿಮರೋಡಿಯವರ ನಿಜವಾದ ಹೋರಾಟವನ್ನು ಇವತ್ತು ಹತ್ತಿಕ್ಕುವಂಥ ಕೆಲಸಗಳು ಒಂದು ಕಡೆಯಿಂದ ನಡೀತಾ ಇದೆ ಅದೇ ರೀತಿ ಇವತ್ತು ಬಿ ಎಲ್ ಸಂತೋಷ್ ಅವರ ಮೇಲೆ ಅವರು ಹೇಳಿರುವಂಥ ಹೇಳಿಕೆಯ ಆಧಾರದ ಮೇಲೆ ಇವತ್ತು ಅವರನ್ನು ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಅವರನ್ನು ಬಂಧಿಸಿದ್ದಾರೆ ಆದರೆ ಆ ಬಂಧನ ಇನ್ನು ಶೀಘ್ರವಾಗಿ ಅವರು ಬಿಡುಗಡೆಗೊಳ್ಳಬೇಕು ಮತ್ತು ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬಬೇಕು ಆ ಮುಖಾಂತರ ಇಡೀ ಹಿಂದೂ ಸಮಾಜ ಅವರ ಜೊತೆ ಇದೆ ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ನಾವು ಇವತ್ತು ಪುತ್ತೂರಿನಲ್ಲಿ ಶ್ರೀ ಮಾಲಿಂಗೇಶ್ವರ ದೇವರ ಎದುರು ಪ್ರಾರ್ಥನೆಯನ್ನು ಮಾಡಿದ್ದೇವೆ ಆ ಪ್ರಾರ್ಥನೆಯ ಮುಖಾಂತರ ಶ್ರೀ ದೇವರು ಅವರಿಗೆ ಆದಷ್ಟು ಬೇಗ ಈ ಹೋರಾಟಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇಡೀ ಹಿಂದೂ ಸಮಾಜ ಅವರ ಜೊತೆ ನಿಂತುಕೊಂಡು ಈ ಹೋರಾಟದಲ್ಲಿ ಯಶಸ್ವಿಯಾಗಿ ಸೌಜನ್ಯನ ಕುಟುಂಬಕ್ಕೆ ಮತ್ತು ಇಡೀ ಯಾರೆಲ್ಲ ತೊಂದರೆ ಹಿಂದೂ ಸಮಾಜಕ್ಕೆ ಯಾರಿಗೆಲ್ಲ ತೊಂದರೆ ಆಗಿದೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಪ್ರಾರ್ಥನೆ